ಎಲ್ಲೋ ಒಂದು ಕಡೆಗೆ ಅದನ್ನು ಹೇಳ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ ಇರಲಿಲ್ಲ ಅದನ್ನು ಹೇಳೋದ್ ಬದಲು ಒಂದೇ ಮಾತ್ರ ಹೇಳ್ಬೋದಾಯಿತು. ಒಂದೇ ಮಾತ್ರ ನಾವೆಲ್ಲರೂ ಕೂಡ ಆಡ್ತಕ್ಕಂಥದ್ದು ಇಲ್ಲಿ ಈ ದೇಶಕ್ಕೆ ಸಾಂಸ್ಕೃತಿಕವಾಗಿರ್ತಕ್ಕಂಥದ್ದು, ಆ ಧರ್ಮ ಜಾತಿ ಎಲ್ಲದಕ್ಕಿಂತ ಹೆಚ್ಚಾಗಿ ಒಟ್ಟಾಗಿ ಬದುಕಬೇಕು, ಬಾಳಬೇಕು ಅಂತಕ್ಕಂಥ ಆ ಸಂದೇಶವನ್ನು ಕೊಡ್ತಕ್ಕಂಥ ಒಂದೇ ಮಾತ್ರ ಹೇಳ್ಬೋದಾಗಿತ್ತು. ಅದರ ಅವಶ್ಯಕತೆ ಇರಲಿಲ್ಲ.
ಡಿ ಕೆ ಶಿವಕುಮಾರ್ ಬರ್ತಾ ಬರ್ತಾ ಇತ್ತೀಚೆಗೆ ಸಾಫ್ಟ್ ಹಿಂದುತ್ವವನ್ನ ಪಡಿಸ್ತಾ ಇದ್ದಾರೆ. ಅದು ಈಗ ಏನೋ ಒಂದ್ ಕಡೆಗೆ ಅವ್ರಿಗೆ ಅದು ಮುಳುವಾಗ್ತಾ ಇದೆ ಅಂತ ಅವರ ಸಾಫ್ಟ್ ಹಿಂದುತ್ವ, ಅವರು ಕೆಲವೊಂದ್ ಕಡೆ ಬಿಜೆಪಿ, ಕೆಲವೊಂದ್ ಕಡೆ ಸಂಘದ ನಾಯಕರು ಕೆಲವರನ್ನ ಬೆಂಬಲಿಸುವಂತ ಪ್ರಯತ್ನಗಳು ಕೂಡ ತೆರೆಮರೆಯಲ್ಲಿ ಆಗ್ತಾ ಇರ್ತಕ್ಕಂಥದ್ದು, ಇದೇ ಅವ್ರಿಗೆ ಮುಳುವಾಗ್ತಿದ್ಯಾ ಅಂತ.
ಈಗ ನಾನು ಕಾಂಗ್ರೆಸ್ ಪಾರ್ಟಿನ ಸೇರಿ ಸಾವಿರದ ಒಂಬೈನೂರ ಅರವತ್ತ ಎಂಟು ಅರವತ್ತೊಂಬತ್ತರಲ್ಲಿ ಇಂದಿರಾ ಗಾಂಧಿಯವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಇಬ್ಬಾಗ ಆದಾಗ ನಾನು ಅವಾಗ ಫಸ್ಟ್ ಇಯರ್ ಲಾ ಓದ್ತಾ ಇದ್ದೆ. ಆಗ ಆವತ್ತಿನ ದಿನದಿಂದಲೂ ಕೂಡ ನಾವು ಕಾಂಗ್ರೆಸ್ಸನ್ನು ಸೇರಿದವು. ಅಂದರೆ ಕಳೆದ ಅರವತ್ತು ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸಕ್ರಿಯವಾದಂಥ ರಾಜಕಾರಣದಲ್ಲಿ ನಾನಿದ್ದೇನೆ. ಆವತ್ತಿಂದ ಆ ಕಾಂಗ್ರೆಸ್ ಪಾರ್ಟಿನಲ್ಲಿ ಆಗು ಹೋಗುಗಳು ಮತ್ತು ನಾಯಕತ್ವಗಳು, ಬದಲಾವಣೆಗಳು ಏನೆಲ್ಲ ಇದೆ ಅಂತಕ್ಕಂಥದ್ದು ನನಗೆ ಅರಿವಿರ್ತಕ್ಕಂಥದ್ದು. ಅದು ನಾನು ನಾನೊಬ್ಬ ತುಮಕೂರಿನಲ್ಲಿ ಆರ್ಗನೈಸಿಂಗ್ ಸೆಕ್ರೆಟರಿ ಅಂತೇಳಿ ಆದರೂ ನಾನು ಲಾ ಓದ್ತಿರ್ಬೇಕಾದಾಗ ನಾನು ಚಟುವಟಿಕೆಗಳು, ಪಕ್ಷದ ಚಟುವಟಿಕೆಗಳು ತುಂಬ ಇನ್ವಾಲ್ವ್ ಇನ್ವಾಲ್ವ್ ಆದೆ. ಆ ಇನ್ವಾಲ್ವ್ ಆದ ಕಾರಣನೇ ನಾನು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತೆರಡು ಎಪ್ಪತ್ತೆರಡರಲ್ಲಿ ವಿಧಾನಸಭೆ ಚುನಾವಣೆ ಆಯಿತು. ಆಗ ನಾನು ಕಂಟೆಸ್ಟ್ ಮಾಡಬೇಕು ಅಂತೇಳಿ ನಾನು ಹೊರಟೆ. ಆವಾಗ ನನಗೆ ಇನ್ನೂ ಏಜ್ ಆಗಿರಲಿಲ್ಲ ಏಜ್ ಆಗಿರಲಿಲ್ಲ ನನಗೆ ಏಜ್ ಕಡಿಮೆ ಇತ್ತು ಅನ್ನೋ ಕಾರಣಕ್ಕೋಸ್ಕರ ನನ್ನ ಅಪ್ಲಿಕೇಶನ್ ರಿಜೆಕ್ಟ್ ಆಯಿತು. ಆಗ ನಾನು ಅವತ್ತು ನಾನು ಲ್ಯಾಂಡ್ ಗ್ರಾಂಟ್ ಕಮಿಟಿ ಮೆಂಬರ್ ಆದೆ ನೈನ್ಟೀನ್ ಸೆವೆಂಟಿ ಟೂನಲ್ಲಿ. ಅಂದರೆ ಅವತ್ತಿಂದ ಲಾಯರ್ ಆಗಿದ್ಕೊಂಡೆ, ಲ್ಯಾಂಡ್ ಗ್ರಾಂಟ್ ಕಮಿಟಿ ಮೆಂಬರ್ ಆಗಿದ್ಕೊಂಡು ಸಕ್ರಿಯವಾದಂಥ ರಾಜಕಾರಣದಿಂದ ನೋಡಿರ್ತಕ್ಕಂಥ ಶಿವಕುಮಾರ್ ಏನೂ ಇಲ್ಲದೆ ಇರತಕ್ಕಂಥ ಸಂದರ್ಭಗಳನ್ನು ನೋಡಿದ್ದೇನೆ. ಆತಿನ್ನು ಹುಡುಗ ಆಗಿದ್ದಂಥ ಸಂದರ್ಭದಲ್ಲಿ ಅವನು ಹುಟ್ಟು ಕಾಂಗ್ರೆಸ್ಸಿಗ, ಕಾಂಗ್ರೆಸ್ಸನ್ನ ತತ್ವ ಸಿದ್ಧಾಂತವನ್ನು ಮೈಗೂಡಿಸ್ಕೊಂಡು ಬಂದಿರತಕ್ಕಂಥವನು, ಕಾಂಗ್ರೆಸ್ ಜೊತೆಯಲ್ಲೇ ಗುರುತಿಸ್ಕೊಂಡಿರ್ತಕ್ಕಂಥವನು. ಅದು ಗೆಲುವು ಸೋಲು ಅದು ಬೇರೆ ಪ್ರಶ್ನೆ, ಆದರೆ ಪಾರ್ಟಿ ಪಾರ್ಟಿ ಮ್ಯಾನ್ ಅಷ್ಟೇ. ಎಲ್ಲಿ ಅದನ್ನು ಹಿಂದುತ್ವ ಸಾಫ್ಟ್ ಅಂತಕ್ಕಂಥದ್ದು ಅದು ಇನ್ನೊಂದು ಅಂತಕ್ಕಂಥದ್ದಿಲ್ಲ. ಅದನ್ನು ನಮಗೆ ಅವರು ಯಾವ ರೀತಿಯಾಗಿ ಗುರುತಿಸ್ಕೊಳಕ್ ಪಟ್ಟಿದ್ದಾರೆ, ಬಟ್ ಅವ್ರು ಮೂಲತಃ ಕಾಂಗ್ರೆಸ್ಸಿಗ, ಕಾಂಗ್ರೆಸ್ಸಿನಲ್ಲಿ ತತ್ವದಲ್ಲಿ, ಸಿದ್ಧಾಂತದಲ್ಲಿ, ನಾಯಕತ್ವದಲ್ಲಿ ನಂಬಿಕೆ ಇರ್ತಕ್ಕಂಥವ್ರು. ಆತ ಏನೂ ಇಲ್ಲದೆ ಇದ್ದಂಥದ್ದು ಕೂಡ ಅವನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗೋದಕ್ಕಿಂತ ಮುಂಚೆಯಿಂದಲೂ ಕೂಡ ನನಗೆ ಗೊತ್ತು, ಪರಿಚಯ ಕೂಡ. ಸೊ ಹಾಗಾಗಿ ಮೂಲತಃ ಕಾಂಗ್ರೆಸ್ಸಿಗ
ಅಂತ ಹುಟ್ಟು ಹುಟ್ಟು ಕಾಂಗ್ರೆಸ್ಸಿಗ ಅಲ್ಲ, ಅಂತ ಹುಟ್ಟು ಕಾಂಗ್ರೆಸ್ಸಿಗ ಈಗ ಪ್ರಯ ಪ್ರಾ- ಪ್ರಯತ್ನ ವಿಫಲರಾದ ಪ್ರಾರ್ಥನೆ ವಿಫಲ ಆಗಲ್ಲ ಅನ್ನೋ ಮಾತು ಹೇಳಿದ್ದಾರೆ.
ಸರ್, ಈಗ ನೀವು ಕಾಂಗ್ರೆಸ್.
ಅಧಿಕಾರ ಬರ್ಬೋದಾ ಸರ್ ಅವರು?
ಅಲ್ಲ, ಅದರ ಅವಶ್ಯಕತೆ ಇರಲಿಲ್ಲ, ಅದನ್ನು ಅವಶ್ಯಕತೆ ಇರಲಿಲ್ಲ. ಹಂಗಾಗಿ ಏನಾದ್ರು ಹೇಳಬೇಕು ಅಂತೇಳಿ ಅನಿಸಿದ್ರೆ ಒಂದೇ ಮಾತ್ರ ಗೀತೆಯನ್ನು ಹೇಳ್ಬೋದಾಯಿತು. ಅದು ಬಿಟ್ಟು ಅದನ್ನು ಇದನ್ನು ಹೇಳಿರ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ, ಅದು ಅನಾವಶ್ಯಕವಾಗಿ ಸೃಷ್ಟಿ ಮಾಡ್ಕೊಂಡು.
ಸರ್, ಅದೊಂದು ಹೇಳಿಕೆ ಅವರ ಕಾಂಗ್ರೆಸ್ನ ಒಂದು ನಂಬಿಕೆ ಏನಿತ್ತು, ಅವ್ರ ನಿಷ್ಠತೆ ಏನಿತ್ತು, ಅದ್ರ ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ಉದ್ಭವ ಆಗಿದೆ.
ಹೌದು, ಅದು ಸ್ವಾಭಾವಿಕವಾಗಿ ಅದು ಆಗ್ತದೆ ಅದು.
ಅಂದ್ರೆ ಇವ್ರು ರಾಜಕೀಯ ಭವಿಷ್ಯಕ್ಕಾಗಿ ಇವ್ರು ಬೇರೆ ಕಡೆ ಹೋಗ್ತಾರಾ ಅನ್ನೋ ತರ ಎಲ್ಲ ಚರ್ಚೆಗಳು ಬರ್ತಾ ಇದೆ.
ಯಾಕೆಂದರೆ ನಾನು ಚ ಚ ಚ ಇದು ನೋಡಿ, ಇವತ್ತೇನಾಗಿದೆ ಅಂದರೆ ಈ social media social media activism ಈಗ ನಮ್ಮಲ್ಲಿ ಚಾಲ್ತಿಲಿರ್ತಕ್ಕಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಿ ನಾನಾ ರೀತಿಯಾಗಿ ಇರ್ತಕ್ಕಂಥ ವ್ಯಾಖ್ಯಾನಗಳ ಮಾಡ್ತಾರೆ. ಸತ್ಯಾಸತ್ಯತೆಯನ್ನು ಪರಂಪರಿಸದಲೇ ಅದನ್ನು ಅದನ್ನು ವ್ಯಾಖ್ಯಾನ ಮಾಡ್ತಕ್ಕಂಥದ್ದು, ಕಥೆಗಳನ್ನ ಕಟ್ತಕ್ಕಂಥದ್ದು, ಇದು ಇದೆಲ್ಲದೂ ಕೂಡ ಬಂದಿರತಕ್ಕಂಥದ್ದು. ಈಗ ಅದಕ್ಕೆ ಅಂಥ ಸಂದರ್ಭದಲ್ಲಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಕೃತಕ ಬುದ್ಧಿಮತ್ತೆ ಅಂತಕ್ಕಂಥದ್ದು ಏನಿದೆ ಅದು ಬಂದಿರತಕ್ಕಂಥದ್ದು ಒಂದು ಒಂದು ಮುಖ್ಯವಾದಂಥ ಕಾರಣ. ಅಪಾರ್ಥಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು, ಒಳ್ಳೇದಕ್ಕೆ ಬಳಕೆ ಮಾಡೋದಕ್ಕೆ ನಾವಾಗಿ ತಪ್ಪು ಸಂದೇಶಗಳನ್ನ ಕೊಡೋದಕ್ಕೆ ಇವತ್ತು ತಾಂತ್ರಿಕತೆ ಬಳಕೆ ಆಗ್ತಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತೀವಿ. ಎಲ್ಲ ಒಂದು ಕಡೆಗೆ ನನ್ನ ನಂಬಿಕೆ ಅಂತಂದರೆ ಆತ ಕಾಂಗ್ರೆಸ್ಸನ್ನು ಬಿಟ್ಟು ಬೇರೆದ್ರ ಬಗ್ಗೆ ಯೋಚನೆ ಮಾಡಲಾರ. ಅವರ ಬಹುಶಃ ಅವರ ಆ ಥರ ಯೋಚನೆ ಮಾಡ್ತಕ್ಕಂಥ ಆ ರೋಮದಲ್ಲೂ ಕೂಡ ಆತನಲ್ಲಿ ಇಲ್ಲ. ಎಲ್ಲೋ ಬಾಯಿ ತಪ್ಪಿ ಅಥವಾ ಯಾವುದೋ ರೀತಿಯಲ್ಲಿ ಮಾತಾಡಿರ್ಬೋದು ವಿನ ಅದು ಕಾಂಗ್ರೆಸ್ಸಿಗೆ ಬದ್ಧನಾಗಿರ್ತಕ್ಕಂಥ ವ್ಯಕ್ತಿ.
ಬಟ್ ಸರ್, ಇದನ್ನ ರಾಹುಲ್ ಗಾಂಧಿ ಅವರಿಗೆ ತಲುಪಿಸಬೇಕು ಅನ್ನೋ ಒಂದು ಚರ್ಚೆಗಳು ಕೂಡ ಇನ್ನೊಂದು ಗುಂಪು ಮಾಡ್ತಿದ್ದಾರೆ.
ಈಗ ರಾಹುಲ್ ಗಾಂಧಿ ಅವ್ರಿಗೆ ತಲುಪ್ಬೋದು, ಇನ್ನೊಂದು ಮಾಡ್ಬೋದು, ತಲುಪಿರದೇ ಇರೋಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಈ ಇದೆಲ್ಲ ಇದೆಲ್ಲ ಬ ಬಂದಿರುತ್ತೆ.
ತಲುಪಿರುತ್ತೆ ಸರ್, ನ್ಯಾಷನಲ್ ಲೆವೆಲ್ ಚರ್ಚೆ ಆಗಿದೆ.
ಈಗ ಇದು ನಾನು ಹೇಳಿದೆ, ನಾನು ಸೋಷಿಯಲ್ ಮೀಡಿಯಾ ಆಕ್ಟಿವಿಸಮ್ ಇದೆಯಲ್ಲ, ಆಕ್ಟಿವಿಸಮ್ನಿಂದಾಗಿ ಇವತ್ತು ಯಾರಿಗೂ ಸಂದೇಶ ಹೋಗಿಲ್ಲ ಅಂತಕ್ಕಂಥದ್ದಿಲ್ಲ. ಆದರೆ ಎಲ್ಲೋ ಒಂದು ಕಡೆಗೆ ಒಂದು ಸ್ವಲ್ಪ ಬಾಯಿ ತಪ್ಪು ಆಗ್ಬೋದು, ಬಾಯಿ ತಪ್ಪು ಆಗ್ಬೋದು, ಅಥವಾ ಆ ಥರದ ಸನ್ನಿವೇಶ ಬ ಬ ಎದುರಾಗಿರ್ಬೋದು ಅಷ್ಟೇ. ಆದರೆ ಎಲ್ಲ ಒಂದು ಕಡೆಗೆ ವಿಷಾದವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ಒಂದು ದೊಡ್ಡತನದ ದೊಡ್ಡ ಗುಣ.
Saval TV ಸದಾ ನಿಮ್ಮೊಂದಿಗೆ.